ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ರಾತ್ರಿ ಮಳೆಗೆ ಬೆಂಗಳೂರು ತತ್ತರ, ಯಲಹಂಕದಲ್ಲಿ ಪ್ರವಾಹ ಪರಿಸ್ಥಿತಿ. ರಾತ್ರಿ ನಿದ್ದೆ ಇಲ್ಲ, ಬೆಳಗ್ಗೆ ತಿಂಡಿ ಇಲ್ಲ, ನೆರೆಯಲ್ಲೇ ಬದುಕು, ಜನರು ತತ್ತರ, ಬೆಂಗಳೂರು ಜಲಾವೃತ. ನಿರಂತರ ಮಳೆಯಿಂದಾಗಿ ಮತ್ತು ಒಂದ್ ಕಡೆ ನಿನ್ನೆ ರಾತ್ರಿ ಬೇರೆ ಧಾರಾಕಾರವಾಗಿ ಸುರಿದಂತ ಮಳೆಯಿಂದಾಗಿ ಅರ್ಧಕ್ಕರ್ಧ ಸಾಕಷ್ಟು ಪ್ರದೇಶಗಳು ಅಂದ್ರೆ ಕ್ಷೇತ್ರಗಳೆಲ್ಲವೂ ಕೂಡ ಬೆಂಗಳೂರಿನಲ್ಲಿ ಮುಳುಗ್ ಹೋಗ್ಬಿಟ್ಟಿದಾವೆ, ಜಲಾವೃತ ಆಗ್ಬಿಟ್ಟಿದಾವೆ. ರಾತ್ರಿ ಮಳೆಗೆ ಯಲಹಂಕ ಸುತ್ತಮುತ್ತ ಅಂತೂ ಪ್ರವಾಹದ ಪರಿಸ್ಥಿತಿ ಉಂಟಾಗಿರುವಂಥದ್ದು. kendriya vihar apartment ಸುತ್ತ ನೀರು ನಿಂತಿದೆ, ಅಪಾರ್ಟ್ಮೆಂಟ್ ಸುತ್ತ ಹೆಚ್ಚುತ್ತಲೇ ಇದೆ ನೀರು. ಅಲ್ಲಿ ನಿನ್ನೆ ಸುರಿದಂತ ಮಳೆ ಅಂತಲ್ಲ, ಕಳೆದ 5 ದಿನದಿಂದಲೂ ಕೂಡ ಮಳೆ ಇದೆ. ನೀರು ನಿಂತಿರುವಂಥದ್ದು ಅಪಾರ್ಟ್ಮೆಂಟ್ನಲ್ಲಿ 2ರಿಂದ 3 ಅಡಿ ಕಳೆದ 5 ದಿನದಿಂದಲೂ ಕೂಡ ಅಪಾರ್ಟ್ಮೆಂಟ್ನಲ್ಲಿ ನೀರು ನಿಂತಿರುವಂಥದ್ದು. ಹೊರಗೆ ಬರಲಿಕ್ಕೆ ಆಗ್ತಿಲ್ಲ ಅಲ್ಲಿರುವಂಥ ಅಪಾರ್ಟ್ಮೆಂಟ್ನ ನಿವಾಸಿಗಳು. ಅಗತ್ಯ ವಸ್ತುಗಳಿಗೆ ಪರದಾಟವನ್ನು ಮಾಡ್ತಿದ್ದಾರೆ. ಟ್ರ್ಯಾಕ್ಟರು, ಬೋಟ್ಗಳಲ್ಲಿ ಅಗತ್ಯ ವಸ್ತುಗಳನ್ನ ಪೂರೈಕೆ ಮಾಡುವಂತ ಪರಿಸ್ಥಿತಿ ಇದೆ. ಅಲ್ಲಿ ತೇಲ್ತಾ ಇದೆ ಬೇಸ್ಮೆಂಟ್ ನಲ್ಲಿರುವಂತ ವಾಹನಗಳು, ಕೆಲವೊಂದಂತೂ ಕಂಪ್ಲೀಟ್ ಆಗಿ ಮುಳುಗೋಗ್ಬಿಟ್ಟಿದ್ದಾವೆ. ಹತ್ತತ್ರ 3-4 ಅಡಿ ನೀರು ನಿಂತಿರುವಂತ ಹಿನ್ನೆಲೆಯಲ್ಲಿ ಜನರಂತೂ ಆ ಗಬ್ಬು ವಾಸನೆ ಬೇರೆ, ಯಾಕೆಂದ್ರೆ ಕಂಪ್ಲೀಟ್ ಆಗಿ ಕೆಸರು ನೀರು, ಅದರ ಜೊತೆಗೆ ಗೊಚ್ಚೆ ನೀರೆಲ್ಲ ಮಿಕ್ಸ್ ಆಗಿರುವಂತ ಹಿನ್ನೆಲೆಯಲ್ಲಿ ಗಬ್ಬು ವಾಸನೆ ಬೇರೆ ಬರ್ತಾ ಇದೆ. ಸೊ ಹೀಗಾಗಿ ಅದೊಂದು ಸಮಸ್ಯೆ, ಇನ್ನ ಹೊರಗಡೆನೂ ಕೂಡ ಬರ್ಲಿಕ್ಕೆ ಆಗ್ತಿಲ್ಲ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಯಲಹಂಕ ಮತ್ತೆ ಸಿಂಗಾಪುರ್ ಲೇಔಟ್ ಮತ್ತೆ ಯಲಹಂಕದ kendriya vihar apartment ಹೇಗಿದೆ, ಅಲ್ಲಿ ಮಳೆ ಬಂದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪರಿಸ್ಥಿತಿ ನಿರ್ಮಾಣವಾಗಿದೆ ಈ ಕ್ಷಣದವರೆಗೂ ಅಂತ. ಯಲಹಂಕದಲ್ಲಿ ಅಲ್ಲಿ ಕಂಪ್ಲೀಟ್ ಆಗಿ 2-3 ಅಡಿ ಅಷ್ಟು ನೀರು ನಿಂತಿರುವಂಥದ್ದು. ಕೋಗಿಲೆ ಕ್ರಾಸ್ ಆಗಿರ್ಬೋದು, ಇನ್ನು ಸಾಕಷ್ಟು ಕಡೆ ರಾಜ್ ಕಾಲುವೆ ಎಲ್ಲ ಹೂಳೆತ್ತದಂತ ಕಾರಣಕ್ಕೆ, ಚರಂಡಿ ವ್ಯವಸ್ಥೆ ಎಲ್ಲ ಸರಿ ಇಲ್ಲದಿರುವಂತಹ ಕಾರಣಕ್ಕೆ ಎಲ್ಲಿ ನೋಡಿದ್ರು ಬರೀ ನೀರು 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 ಅಷ್ಟೇ. ಸಿಂಗಾಪುರ್ ಲೇಔಟ್ನಲ್ಲೂ ಕೂಡ ಅಷ್ಟೇ, ಸಿಂಗಾಪುರ ಕೆರೆ ಅಂತೆ ಅದು ತುಂಬಿದೆ. ನಿರಂತರವಾಗಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಅಷ್ಟೇ ರಾಜಕಾಲುವೆಗಳೆಲ್ಲವೂ ಕೂಡ ಒತ್ತುವರಿ ಆಗಿದೆ. ಸೊ ಹೀಗಾಗಿ ಓವರ್ಫ್ಲೋ ಆಗಿ, ಕೋಡಿ ಬಿದ್ದು ಓವರ್ಫ್ಲೋ ಆಗಿ ಅಲ್ಲಿರುವಂಥ ಬಡಾವಣೆಗಳಿಗೆಲ್ಲ ನೀರ್ ನುಗ್ಗಿದೆ. ಬರೀ ಬಡಾವಣೆಗಳಿಗೆ ನೀರ್ ನುಗ್ತಾ ಇರುವಂಥದ್ದು ಮಾತ್ರ ಅಲ್ಲ, ಮೀನು ಬರ್ತಾ ಇದೆ, ಚೇಳು ಬರ್ತಾ ಇದೆ, ಅವುಗಳು ಕೂಡ ಬರ್ತಾ ಇರುವಂಥದ್ದು ಆ ದೃಶ್ಯದಲ್ಲೂ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ರೋಡಲ್ಲೂ ಕೂಡ ಮೀನುಗಳು ಸಿಗ್ತಾ ಇದಾವೆ. ಇಷ್ಟು ದಿನ ಅವರೇ ಹೊರಗಡೆ ಹೋಗ್ಬಿಟ್ಟು ಮೀನನ್ನ ತಗೊಬೇಕಾಗಿತ್ತು, ಈಗ ಸೀದಾ ಮನೆ ಒಳಗೆ ಕೈಗೆಲ್ಲ ಸಿಗ್ತಾ ಇದಾವೆ ಮೀನುಗಳು. ಅದರ ಜೊತೆಗೆ ಹಾವು ಕೂಡ ಬರ್ತಾ ಇದೆ. ಮತ್ತೊಂದ್ ಕಡೆ ಕೇಂದ್ರೀಯ ವಿಹಾರ್ನಲ್ಲಿರುವಂಥ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಕೇಂದ್ರೀಯ ವಿಹಾರ್ನಲ್ಲಿ ಕಳೆದ 4-5 ದಿನಗಳಿಂದಲೂ ಕೂಡ ಅಪಾರ್ಟ್ಮೆಂಟ್ನಲ್ಲಿ ನೀರ್ ನಿಲ್ತಾ ಇದೆ. ಒಂದು ರಾಜ್ಯ ಕಾಲುವೆ ಒತ್ತುವರಿ, ಮತ್ತೊಂದ್ ಕಡೆ ಆ ಅಪಾರ್ಟ್ಮೆಂಟ್ ಏನಾದ್ರೂ ಒತ್ತುವರಿಯಾಗಿ ಕಟ್ಟಲಾಗಿದೆಯಾ ಅನ್ನುವಂಥ ಪ್ರಶ್ನೆಗಳು, ಅನುಮಾನಗಳು ಕೂಡ ಕಾಡ್ತಾ ಇದೆ ಅಲ್ಲಿ.
ಸೊ ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳನ್ನ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀವಿ. ಧಾರಾಕಾರವಾಗಿ ಸುರಿದಿರುವಂತಹ ಮಳೆಯ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಪರಿಸ್ಥಿತಿಯನ್ನ, ಸ್ಪೆಷಲಿ ಅತಿ ಹೆಚ್ಚಾಗಿ ಹಾನಿಗೀಡಾಗಿರುವಂಥದ್ದು ಅಂದ್ರೆ ಯಲಹಂಕ ಪ್ರದೇಶ ಮತ್ತು ಒಂದ್ ಕಡೆ ವಿದ್ಯಾರಣ್ಯಪುರ ಭಾಗದಲ್ಲಿ. ಯಲಹಂಕದ ಮೊದಲ ದೃಶ್ಯಾವಳಿ ನಿಮಗೆ ತೋರಿಸ್ತಾ ಇದೀವಿ. ಮೇನ್ ರೋಡ್ ಅದು ಯಾವುದೋ ಮೂಲೆಯಲ್ಲಿರುವಂಥ ರೋಡ್ ಅಲ್ಲ, ಮೇನ್ ರೋಡಲ್ಲೇ 3-4 ಅಡಿಯಷ್ಟು ನೀರು ನಿಂತಿದೆ, 2-3 ಅಡಿಯಷ್ಟು. ಅದು ಅಲ್ದಲೆ ಅಲ್ಲಿ ಬರೀ ನೀರು ನಿಂತಿರುವಂಥದ್ದಲ್ಲ, ಆ ರಸ್ತೆ ಫುಲ್ಲು ಹದಗೆಟ್ಟೋಗಿದೆ, ಕಂಪ್ಲೀಟ್ ಆಗಿ ಗುಂಡಿಗಳೆಲ್ಲ ಇರುವಂಥದ್ದು. ಓಡಾಡ್ಲಿಕ್ಕಂತೂ ತುಂಬಾ ಕಷ್ಟ. 4 ವೀಲರ್ ಆಗಿದ್ರೆ ಮಾತ್ರ ಓಡಾಡ್ಬೋದು, ಹಂಗಿದೆ ಪರಿಸ್ಥಿತಿ. ಇನ್ನು ಮತ್ತೊಂದ್ ಕಡೆ ರಾಜಕಾಲುವೆ ಎಲ್ಲವೂ ಕೂಡ ಹೂಳೆತ್ತದಂಥ ಹಿನ್ನೆಲೆಯಲ್ಲಿ ಭರ್ತಿಯಾಗಿದೆ, ಫ್ಲೋನೇ ಆಗ್ತಾ ಇಲ್ಲ ನೀರು. ನೋಡಿ ಜನ ಹೆಂಗ್ ಓಡಾಡ್ತಿದ್ದಾರೆ ಅಂತ. ಇದು ಬೆಂಗಳೂರು ಸಿಟಿ ಒಳಗಿರುವಂಥ ದೃಶ್ಯಾವಳಿ. ಮೆಟ್ರೋಪಾಲಿಟಿಯನ್ ಸಿಟಿ ಅಂತೆಲ್ಲ ಕರೆಸ್ಕೊಳ್ಳುತ್ತಲ್ಲ ಬೆಂಗಳೂರು, ಇದರಲ್ಲೂ ಕೂಡ ನಂಬರ್ 1. ಹದಗೆಟ್ಟಿರುವಂಥ ರಸ್ತೆಗಳಲ್ಲೂ ಕೂಡ ಬೆಂಗಳೂರು ನಂಬರ್ 1. ಯಲಹಂಕ ಓಲ್ಡ್ ಟೌನ್ನ ದೃಶ್ಯಾವಳಿ ಈಗ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಹತ್ತತ್ರ 3-4 ಅಡಿಯಷ್ಟು ನೀರು ನಿಂತಿದೆ. ಯಲಹಂಕ ಓಲ್ಡ್ ಟೌನ್ನ ದೃಶ್ಯಾವಳಿ ನೀವು ಗಮನಿಸ್ತಾ ಇದ್ದೀರಾ. ಅಲ್ಲೊಂದು ಬೈಕೆ ಕಂಪ್ಲೀಟ್ ಆಗಿ ಮುಳುಗ್ ಹೋಗ್ಬಿಟ್ಟಿದೆ. ಇದು ನಿನ್ನೆ ರಾತ್ರಿಯಿಂದ ನಿಂತಿರುವಂತ ನೀರು. ಇಷ್ಟೆಲ್ಲ ಅವಾಂತರ ಆದ್ರೂ ಅಲ್ಲಿ ನಾವು ಮಾಧ್ಯಮದಲ್ಲಿ ತೋರಿಸಿದ ನಂತರ 10 ಗಂಟೆ ಆದ್ಮೇಲೆ ಕೆಲವು ಅಧಿಕಾರಿಗಳು ಹೋಗಿ ಮಾತನಾಡ್ಸಿದ್ದಾರೆ.
ಹೋ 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 ಏನೋ ಕೆರೆ ಐತೆ ಇಲ್ಲಿ. ಯೋ ಸ್ಲೋ ಬಾರಲೇ ನಿಮ್ಮ ಅಜ್ಜಿ, ನಾವು ನೀರು ಹಾರ್ಬಿಡ್ತೀವಿ.
ಇನ್ನು ಕೆಲವೊಂದು ಕಡೆ ಇನ್ನೂ ಹೋಗೇ ಇಲ್ಲ, ಅಧಿಕಾರಿಗಳು ಹೋಗಿಲ್ಲ, ಜನಪ್ರತಿನಿಧಿಗಳು ಹೋಗಿಲ್ಲ. ನಮ್ಗೇನಾಗಬೇಕಾಗಿದೆ, ನಮ್ಮ ಮನೆ ಆರಾಮಾಗಿದೆ, ನಮ್ಮ ಮನೇಲಿ ಯಾವುದೂ ಕೂಡ ನೀರು ನುಗ್ಗಿಲ್ಲ, ಒಳ್ಳೆ ಕಡೆ ಸೈಟ್ ಸಿಕ್ಕಿದೆ ನಮಗೆ, ಒಳ್ಳೆ ಕಡೆ ಮನೆ ಕಟ್ಕೊಂಡಿದ್ದೀವಿ, ಅಲ್ಲಿ ಏನಾದರೂ ಆಗಲಿ ಆಮೇಲೆ ಹೋಗುತ್ತೆ, ಅದು ನೀರು ಎಷ್ಟು ದಿನ ಅಂತಿರುತ್ತೆ, ಬಿಸಿಲಿಗೆ ಅದೇ ಹೋಗುತ್ತೆ ಅನ್ನೋ ಲೆಕ್ಕಾಚಾರದ ನಿರ್ಲಜ್ಜ ಅಧಿಕಾರಿಗಳಿದ್ದಾರೆ. ಹಾಗೆ ಜನಪ್ರತಿನಿಧಿಗಳು ಕೂಡ ಅಷ್ಟೇ, ಸರ್ಕಾರನೂ ಹಂಗೆ ನಡ್ಕೊಳ್ತಾ ಇದೆ. ಇಲ್ಲೇನೋ ಡಿಫ್ರೆನ್ಸೇ ಇಲ್ಲ ಯಾರಿಗೂ. 3 ಜನನೂ ಕೂಡ ಒಂದೇ ತಟ್ಟಿಲ್ ತೂಗ್ದಂಗಿದ್ದಾರೆ. ಇದು ಸಿಂಗಾಪುರ ಲೇಔಟ್ ನಲ್ಲಿರುವಂತ ದೃಶ್ಯಾವಳಿ ನಿಮಗೆ ತೋರಿಸ್ತಾ ಇರೋದು. ಸಿಂಗಾಪುರ ಕೆರೆ ಒಂದಿದೆ, ಅದು ನಿರಂತರವಾಗಿ ಮಳೆ ಸುರಿದಂತ ಹಿನ್ನೆಲೆಯಲ್ಲಿ ತುಂಬಿದೆ. ಇನ್ನು ನಿನ್ನೆ ಬೇರೆ ಧಾರಾಕಾರವಾಗಿ ಮಳೆ ಸುರಿತು, ಕಂಪ್ಲೀಟ್ ಆಗಿ ಆ ಒಂದು ಕೋಡಿ ಹರಿಯುವಂತ ಸಂದರ್ಭದಲ್ಲಿ ಈಗ ಆಲ್ರೆಡಿ ರಾಜಕಾಲುವೆ ಎಲ್ಲ ಆ ಕೋಡಿ ಹರಿಬೇಕಾದ್ರೆ ಕ್ಲೀನಾಗಿ ಹೋಗ್ಬೇಕಲ್ಲ ಒಂದ್ ಕಡೆ, ಆ ರಾಜಕಾಲುವೆ ಎಲ್ಲ ಇರುತ್ತಲ್ಲ, ಅದೆಲ್ಲವೂ ಕೂಡ ಒತ್ತುವರಿ ಆಗಿರುವಂತ ಹಿನ್ನೆಲೆಯಲ್ಲಿ ನಗರ ಪ್ರದೇಶಕ್ಕೆ ನೀರು ನುಗ್ಗಿದೆ, ಅಲ್ಲಿರುವಂತ ಬಡಾವಣೆಗಳಿಗೆ ನೀರು ನುಗ್ಗಿದೆ.
ಕಳಿಸ್ತಾರೆ ಕಳಿಸ್ತಾರೆ ನೋಡಿ, ಇದು ಕ್ಯಾಪ್ಚರ್ ಹಾಕೊಳ್ಳಿ. ಕಾಣಿಸ್ತಾ ಇದೆಯಾ?
ಇನ್ನ ಆ ಸಿಂಗಾಪುರ ಕೆರೆಯಲ್ಲಿ ಇದ್ದಂತ ಮೀನುಗಳು, ಹಾವುಗಳು, ಚೇಳುಗಳು ಎಲ್ಲವೂ ಕೂಡ ಮನೆಯೊಳಗೆ ನುಗ್ಗಿದಾವೆ.
ಬನ್ನಿ ಒಂಚೂರು ಮುಂದೆ ಬಾಣ, ನೀನ್ ಬಾಣ, ಎಲ್ಲ ಎಲ್ಲ ಬನ್ರಿ, ನಮ್ಗೆ ಬೈಕ್ ಕೊಟ್ಬಿಡಿ ಹಂಗೆ. ಏನ್ ಕತೆ ಏನೇನಾಯ್ತು ಅಂತ. ಶೂ ಬಿಚ್ಚಿ ಬರೀ ಗಾಲಲ್ಲಿ ಬರೋದು.
Yeah, situation is very bad, sir. But the people are supporting each other, and the government is also doing good. They put this NDRF and all, and society people also, placed one ambulance or the TT tempo traveler, so that the people can go out and come in. So, but yes, the situation is very bad. The basics needs are, at least we are fighting with the basic needs like milk and all. But yeah, the society, like the member committee and all, they are doing very good. They place, like, I mean, the milk and all, they are providing and supporting.
ಕಷ್ಟ ಬರುತ್ತೆ. ಇದು ಡೇ ಯಾವಾಗ ಮಳೆ ಬಂದ್ರೂ 1 ಫೀಟ್ ಬರ್ತಾಯಿತ್ತು. That is normal. ಅದು ಬರುತ್ತೆ, ಮಳೆ ನಿಂತಾದ್ಮೇಲೆ ಎಲ್ಲ ಸ್ಟಾಪ್ ಆಗುತ್ತೆ ಇಮಿಡಿಯೇಟ್ಲಿ. ಈ ಸಲನೇ ತುಂಬ ನೀರು ತುಂಬಿಕೊಂಡಿರೋದು. ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ನಮ್ಮ ಮ್ಯಾನೇಜ್ಮೆಂಟ್ ಕಮಿಟಿಯಿಂದ, ಸ್ಟೇಟ್ ಗೌರ್ಮೆಂಟಿಂದ ಎಲ್ಲ ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ.
kendriya vihar ಅನ್ನೋದಕ್ಕಿಂತ ಇದು ಜಲವಿಹಾರ ಅಂತ ಹೇಳಬೇಕು, ಆ ಸ್ಥಿತಿಯಲ್ಲಿ ಇದೆ ಇದು. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಇದು ಹೆಂಗಿದೆ, ಯಾವ ಪರಿಸ್ಥಿತಿ ಇದೆ ಅಂದರೆ. ನಾನು ರೀಸೆಂಟಾಗಿ ಓನರ್ ಆಗಿರೋಂಥದ್ದು, ನನಗೆ ಗೊತ್ತಿರಲಿಲ್ಲ ಇದು ಭಾಳ ವೆಲ್ ಡೆವಲಪ್ಡು, ವೆಲ್ ಪ್ಲ್ಯಾಂಡ್ ಆಗಿರೋಂಥದ್ದು, ಎನ್ಕ್ರೋಚ್ ಮಾಡದಿರೋಂಥ ಅಪಾರ್ಟ್ಮೆಂಟ್ ಅಂದರೆ ಇದು ಒಂದೇ ಅಂದ್ಕೊಂಡ್ಬಿಟ್ಟಿದ್ದೆ. ಬಟ್ ಇದನ್ನು ಎನ್ಕ್ರೋಚ್ ಮಾಡದಿರೋಂಥದ್ದೇ. ಬಟ್ ಅಕ್ಕಪಕ್ಕ ಎನ್ಕ್ರೋಚ್ ಮಾಡಿಬಿಟ್ಟಿದ್ದಾರೆ. ರಾಜಕಾಲುವೆ ಎಲ್ಲ ಮುಚ್ಚಾಕ್ಬಿಟ್ಟು ಒಂದು ಪುಡಾರಿ ರಾಜಕಾರಣಿಗಳು 200 ಎಕರೆ 300 ಎಕರೆ ತೊಗೊಂಡು ಬೆಂಗಳೂರು ಹಾಳು ಮಾಡೋದಕ್ಕೆ ಅವರೇ ಕಾರಣ, ಇನ್ಯಾರೂ ಅಲ್ವೇ ಅಲ್ಲ. ಇಲ್ಲಿರೋ ನಿವಾಸಿಗಳು ಬಾಡಿಗೆಗಿರ್ತಾರೆ ಅಥವಾ ಓನ್ ಮಾಡ್ತಾರೆ. ಒಬ್ಬನಿಗೆ ಒಂದು ಸಿಂಗಲ್ 2 1 BHK ಮನೆ ತೊಗೊಳಕ್ಕಾಗಲ್ಲ. ಇಲ್ಲಿರೋ ನೋಡಿ, ಇವಾಗ ನಾನು ಮೇಲೆಯಿಂದ ಕೆಳಗಡೆ ಬಂದೆ, 9th ಫ್ಲೋರಿಂದ ಟ್ರಿಪಲ್ ಫ್ಲೋರ್ ಅಂತ ಒಂದು ಫ್ಲ್ಯಾಟಲ್ಲಿ ಅವ್ರಿಗೆ ನೀರು ಇಲ್ಲ, ಹಾಲು ಇಲ್ಲ. ಇವಾಗ ಎಲ್ಲಾದರೂ ಕೇಳಬೇಕು, ಹುಡ್ಕೊಂತ ಹೋಗ್ಬೇಕಾಗಿರೆ ಇಂಥ ಸ್ಥಿತಿ ಇದೆ. ಇದಕ್ಕೆ ಒಂದಿಷ್ಟು ಸೊಲ್ಯೂಷನ್ ಆದರೂ ಕಂಡುಹಿಡಿಬೇಕು, ಪರ್ಮನೆಂಟ್ ಸೊಲ್ಯೂಷನು. ಏನೋ ಅನ್ನ ನೀರು ಹಾಲು ಕೊಟ್ಬಿಟ್ರೆ ಆಗಲ್ಲ, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲ ಆಲ್ಮೋಸ್ಟ್ ಅಂದರೆ 50% ಆಫ್ ಜನ ಮಾತ್ರ ಇರುವಂಥದ್ದು, ಇನ್ನೂ 50% ಬೇರೆ ಬೇರೆ ಕಡೆ ರೆಂಟರ್ಸ್ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದಿಷ್ಟು ರೆಸ್ಪಾನ್ಸಿಬಲ್ ಆಗಿ ಒಂದಿಷ್ಟು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೋಬೇಕು.
ಕೆರೆ.